ಹಾಯ್ ಎಲ್ರಿಗೂ ನಮಸ್ಕಾರ, welcome to my channel. ನಿನ್ನ ಜೊತೆ ನನ್ನ ಕಥೆಯಲ್ಲಿ ಇವತ್ತಿನ ಭಾಗದಲ್ಲಿ ಏನಾಗುತ್ತೆ ಅಂತ ಚಿಕ್ಕದಾಗಿ ನೋಡ್ಕೊಂಡು ಬರೋಣ ಬನ್ನಿ. ಅಜಿತ್ ಭೂಮಿ ಹತ್ರ ಸಾರಿ ಕೇಳಬೇಕು ಅಂತ ಹೇಳಿ ಭೂಮಿಗಾಗಿ ರೂಮ್ನಲ್ಲಿ ಕಾಯ್ತಾ ಇರ್ತಾನೆ. ಆವಾಗ ಆದರೆ ಭೂಮಿ ಮಾತ್ರ ರೂಮ್ಗೆ ಬಂದಿರೋದಿಲ್ಲ. ಆವಾಗ ಅಜಿತ್ ಅಂದ್ಕೊಳ್ತಾನೆ, ಭೂಮಿ ಇನ್ನೂ ಬಂದಿಲ್ವಲ್ಲ, ನನಗೆ ಡ್ಯೂಟಿಗೆ ಟೈಮ್ ಆಗ್ತಾ ಇದೆಯಲ್ಲ, ಏನು ಮಾಡೋದು, ಒಂದು ವೇಳೆ ಅವಳು ಕಿಚನಲ್ಲಿ ಇದ್ದಿರ್ಬೋದು, ಅಲ್ಲೇ ಹೋಗಿ ಸಾರಿ ಕೇಳಲ್ಲ ಅಂತ ಹೇಳಿ ಹೊರಟಿರ್ಬೇಕಾದ್ರೆ ಮತ್ತೆ ಅಂದ್ಕೊಳ್ತಾನೆ, ಇಲ್ಲ ಇಲ್ಲ, ಭೂಮಿಗೆ ಅಲ್ಲಿ ಹೋಗಿ ನಾನು ಸಾರಿ ಕೇಳಿದರೆ ಅಲ್ಲಿ ಪಲ್ಲವಿ ಅಕ್ಕ ಹಾಗೆ ಅಮ್ಮ ಎಲ್ಲರೂ ಕೂಡ ಇರ್ತಾರೆ. ಒಂದು ವೇಳೆ ನಾನಲ್ಲಿ ಹೋಗಿ ಸಾರಿ ಕೇಳಿದರೆ ಎಲ್ರಿಗೂ ಅನುಮಾನ ಬರುತ್ತೆ, ನಾನು ಒಂದು ವೇಳೆ ಅವಳ ಜೊತೆ ಜಗಳ ಆಡಿರ್ಬೋದು ಅಥವಾ ನಾನು ಅವಳಿಗೆ ಬೈದಿರ್ಬೋದು ಅನ್ನೋ ಅನುಮಾನ ಬಂದು ಯಾಕೆ ಅಂತ ಹೇಳಿ ಕೇಳ್ತಾರೆ. ಹಾಗಾಗಿ ನಾನು ಇಲ್ಲೇ ಸ್ವಲ್ಪ ಹೊತ್ತು ಕಾಯ್ದು ಭೂಮಿ ಬಂದ ಮೇಲೆ ಸಾರಿ ಕೇಳಬೇಕು ಅಂತ ಹೇಳಿ ಕಾಯ್ತಿರ್ಬೇಕಾದ್ರೆ ಭೂಮಿ ಅಲ್ಲಿಗೆ ಬರ್ತಾಳೆ. ಈ ಕಡೆ ಅಜ್ಜಿ, ಸಂಗೀತ ಮತ್ತು ಅಪೇಕ್ಷಾ ಮೂರು ಜನ ತರಕಾರಿ ಹೆಚ್ಚುತ್ತಾ ಇರಬೇಕಾದ್ರೆ ಅಜ್ಜಿ ಕೇಳ್ತಾರೆ, ಸಂಗೀತ ನನಗೆ ತುಂಬ ತಿಂಡಿ ಸ್ವೀಟ್ ತಿನ್ನಬೇಕು ಅಂತ ಹೇಳಿ ಆಸೆ ಆಗ್ತಿದೆ, ಏನಾದರೂ ಸ್ವೀಟ್ ಮಾಡಿಕೊಡೆ ಅಂತ ಹೇಳಿದಾಗ ಸಂಗೀತ ಹೇಳ್ತಾಳೆ, ಅಮ್ಮ ನಿಮಗೆ ಗೊತ್ತಲ್ವ ನಿಮಗೆ ಶುಗರ್ ಇದೆ ಅಂತ ಹೇಳಿ, ಮತ್ತು ಸ್ವೀಟ್ ಬಗ್ಗೆ ಯಾಕೆ ಮಾತಾಡ್ತಿದ್ದೀರಾ ಅಂತ ಕೇಳಿದಾಗ ಅಪೇಕ್ಷೆ ಹೇಳ್ತಾಳೆ, ಅಯ್ಯೋ ಅಜ್ಜಿ ಇವಳದು ಯಾವತ್ತಿಗೂ ಇದ್ದದ್ದೇ ಅಜ್ಜಿ, ನಿಮಗೆ ಏನು ಸ್ವೀಟ್ ಬೇಕು ಹೇಳಿ ನಾನು ತಂದ್ಕೊಡ್ತೀನಿ ಅಂತ ಹೇಳಿದಾಗ ಅಜ್ಜಿ ಹೇಳ್ತಾರೆ, ನನಗೆ ಪೇಡ ಬೇಕು ಅಪ್ಪು ಅಂತ ಹೇಳಿದಾಗ, ಸರಿ ಅಜ್ಜಿ ಒಳ್ಳೆ ಬ್ರ್ಯಾಂಡಲ್ಲಿರುವ ಪೇಡನ ನಿನಗೆ ತಂದುಕೊಡ್ತೀನಿ ಅಂತ ಹೇಳಿದಾಗ ಸಂಗೀತ ಹೇಳ್ತಾಳೆ, ಅಮ್ಮ ನಿನಗೆ ಪ್ರತಿ ಸಲನೂ ಸ್ವೀಟ್ ತಿನ್ನಬೇಕು ಅಂತ ಆಸೆ ಆದಾಗ ತಂದುಕೊಡೋದು ಯಾರು ಹೇಳು, ನಿನ್ನ ಮೊಮ್ಮಗ ತಾನೇ ಅಂತ ಹೇಳಿದಾಗ ಅಜ್ಜಿ ಹೇಳ್ತಾರೆ, ಹೌದು, ಆದರೆ ಇವಾಗ ಅದಕ್ಕೆಲ್ಲ ಅವನಿಗೆ ಎಲ್ಲಿ ಪುರ್ಸೊತ್ತಿದೆ ಅಂತ ಹೇಳಿದಾಗ ಸಂಗೀತ ಹೇಳ್ತಾಳೆ, ಅಮ್ಮ ಯಾಕೆ ಈ ರೀತಿ ಎಲ್ಲ ಮಾತಾಡ್ತಾ ಇದ್ದೀಯಾ, ನೀವು ಒಂದ್ಸಲ ಹೋಗಿ ನಿನ್ನ ಮೊಮ್ಮಗನ ಹತ್ರ ಹೇಳು, ಅವನೇ ತುಂಬ ಪ್ರೀತಿಯಿಂದ ತಂದುಕೊಡ್ತಾನೆ ಅಂತ ಹೇಳಿದಾಗ ಅಜ್ಜಿ ಆಯ್ತು ಸರಿ ಅದನ್ನು ಮಾಡಿ ನೋಡ್ತೀನಿ ಅಂತ ಹೇಳಿ ಅಜಿತ್ ರೂಮ್ಗೆ ಹೊರಟಿರ್ತಾಳೆ. ಈ ಕಡೆ ಭೂಮಿ ಮತ್ತು ಅಜಿತ್ ಇಬ್ಬರು ಕೂಡ ಏನೋ ಹೇಳಬೇಕು ಅಂತ ಹೇಳಿ ಬಾಯಿ ತೆರೀತಾರೆ. ಆವಾಗ ಅಜಿತ್ ಹೇಳ್ತಾನೆ, ನೀನೇ ಹೇಳು ಅಂತ ಹೇಳಿದಾಗ ಭೂಮಿ ಹೇಳ್ತಾಳೆ, ಇಲ್ಲ ಸಾಹೇಬ್ರೆ ನೀವೇ ಹೇಳಿ ಅಂತ ಹೇಳ್ತಾಳೆ. ಆವಾಗ ಅಜಿತ್ ಸ್ವಲ್ಪ ಸಮಯದ ನಂತರ ಸಾರಿ ಅಂತ ಕೇಳ್ತಾನೆ. ಆವಾಗ ಭೂಮಿ ಹೇಳ್ತಾಳೆ, ನಾನು ಕೂಡ ನೀವೇ ಮೊದಲು ಹೇಳಿ ಅಂತ ಹೇಳಿ ಕಾಯ್ತಾ ಇದ್ದೀನಿ, ನಾನು ಅದನ್ನೇ ಹೇಳಬೇಕು ಅಂತ ಅಂದ್ಕೊಂಡಿರೋದು ಅಂತ ಹೇಳಿದಾಗ ಅಜಿತ್ ಹೇಳ್ತಾನೆ, ಮತ್ತೆ ನೀವೇ ಮೊದಲು ಹೇಳು ಅಂತ ಹೇಳಿದ್ದು ಯಾಕೆ ನೀನು ಅಂತ ಹೇಳಿದಾಗ, ಅದು ನಿಮ್ಮ ಹತ್ರನೇ ಫಸ್ಟ್ ಕೇಳಿಸ್ಬೇಕು ಅಂತ ಅನಿಸು ಅದಕ್ಕೆ ಹೇಳಿದೆ, ಆದರೆ ಸಾಹೇಬ್ರೆ ದಯವಿಟ್ಟು ನನ್ನನ್ನು ಕ್ಷಮಿಸ್ಬಿಡಿ ಆಯಿತಾ, ನಿಮ್ಮ ಒಪ್ಪಿಗೆ ಇಲ್ಲದೆ ನೀವು ಬೇಡ ಅಂತ ಹೇಳಿದರು ಕೋರ್ಟ್ಗೆ ಬಂದಿರೋದು ನನ್ನದೇ ತಪ್ಪು, ಆದರೂ ಕೂಡ ನೀವು ನನ್ನ ಒಳ್ಳೆಯದಕ್ಕೆ ಹೇಳಿರೋದು ಅಲ್ವಾ, ಹಾಗಾಗಿ ಸಾರಿ ಕೇಳ್ತಾ ಇದ್ದೀನಿ ಅಂತ ಹೇಳಿದಾಗ ಅಜಿತ್ ಹೇಳ್ತಾನೆ, ಸರಿ ನಾನು ಕೂಡ ನಿನಗೆ ತುಂಬಾ ಬೈದ್ಬಿಟ್ಟೆ, ನೀನು ಕೂಡ ನನ್ನ ಮಾತನ್ನು ಮೀರಿ ಕೋರ್ಟ್ಗೆ ಬಂದುಬಿಟ್ಟೆ, ಹಾಗೆ ಶ್ರವಣ ಮಾವನು ಕೂಡ ನಮ್ಮ ವಿರುದ್ಧನೇ ಸಾಕ್ಷಿ ಹೇಳಿದ್ರು ಅಲ್ವಾ, ನಮ್ಮ ವಿರುದ್ಧನೇ ವಾದ ಮಾಡಿದರು ಅಲ್ವಾ, ಹಾಗಾಗಿ ನನಗೆ ಎಲ್ಲ ಕೋಪನೂ ನಿನ್ನ ಮೇಲೇ ಹಾಕಿಬಿಟ್ಟೆ, ದಯವಿಟ್ಟು ಕ್ಷಮಿಸಿಬಿಡು ಅಂತ ಹೇಳಿದಾಗ ಭೂಮಿ ಹೇಳ್ತಾಳೆ, ಸರಿ ಸಾಹೇಬ್ರೆ, ಅದನ್ನೆಲ್ಲ ಮನಸ್ಸಿಗೆ ಹಾಕ್ಕೊಳ್ಬೇಡಿ, ಆದರೂ ಕೂಡ ನಾನು ನಿಮ್ಮನ್ನು ಕ್ಷಮಿಸಬೇಕು ಅಂತ ಹೇಳಿದರೆ ನಂದೊಂದು ಕಂಡೀಷನ್ನು ಅಂತ ಹೇಳಿದಾಗ ಅಜಿತ್ ಹೇಳ್ತಾನೆ, ಏನು ಕಂಡೀಷನ್ ಅದು, ಇದರಲ್ಲೂ ಕಂಡೀಷನ್ ಇದೆಯಾ ಅಂತ ಹೇಳಿದಾಗ ಭೂಮಿ ಹೇಳ್ತಾಳೆ, ಹೌದು, ನೀವು ನಮ್ಮಮ್ಮ ಬಿಡುಗಡೆ ಆಗೋ ತನಕನೂ ಈ ಊರನ್ನು ಬಿಟ್ಟು ಬೇರೆ ಊರಿಗೆ ಟ್ರಾನ್ಸ್ಫರ್ ತಗೊಳ್ಳಲ್ಲ ಅಂತ ಹೇಳಿ ನನಗೆ ಮಾತು ಕೊಡಿ, ನಿಮ್ಮ ಮಾತಿನ ಪ್ರಕಾರನೇ ನನ್ನ ಅಮ್ಮನ ಬಿಡಿಸೇ ಬಿಡಿಸ್ತೀನಿ ಅಂತ ಹೇಳಿ ನನಗೆ ಮಾತು ಕೊಡಿ, ಪ್ರಮಾಣ ಮಾಡಿ ಅಂತ ಹೇಳಿ ಕೈಯನ್ನು ಮುಂದಕ್ಕೆ ಚಾಚಿದಾಗ ಅಜಿತ್ ಆಯ್ತು ಸರಿ, ನಾನು ನಿಮ್ಮ ಅಮ್ಮ ಬಿಡುಗಡೆ ಆಗೋ ತನಕನೂ ಬೇರೆ ಎಲ್ಲೂ ಟ್ರಾನ್ಸ್ಫರ್ ತಗೊಳ್ಳೋದೇ ಇಲ್ಲ, ಇದೇ ಊರಲ್ಲಿ ಇರ್ತೇನೆ, ಏನೇ ಸಮಸ್ಯೆ ಬಂದರು ಅಂತ ಹೇಳಿ ಪ್ರಮಾಣನ ಮಾಡ್ತಾನೆ. ನಂತರ ಅಜಿತ್ ಹೇಳ್ತಾನೆ, ಸರಿ ಭೂಮಿ, ನಾನು ಇನ್ನು ಹೊರಡ್ತೀನಿ ಅಂತ ಹೇಳಿದಾಗ ಭೂಮಿ ಹೇಳ್ತಾಳೆ, ಸರಿ ಸಾಹೇಬ್ರೆ, ಒಂದು ನಿಮಿಷ ನಾನು ಬರ್ತೀನಿ ಅಂತ ಹೇಳಿ ಹಿಂದೆ ತಿರುಗಿ ಹೋಗಬೇಕಾದ್ರೆ ಬೀಳಲಿಕ್ಕೆ ಶುರುವಾಗ್ತಾಳೆ. ಆವಾಗ ಅಜಿತ್ ಭೂಮಿ ಸೆರಗನ್ನು ಹಿಡ್ಕೊಳ್ಳಿ ಏಯ್ ಅಂತ ಹೇಳಿ ಸೆರಗನ್ನು ಹಿಡ್ಕೊಳ್ತಿರ್ಬೇಕಾದ್ರೆ ಅಲ್ಲಿಗೆ ಅಜ್ಜಿ ಬಂದು ಅಜಿತ್ ಮತ್ತು ಭೂಮಿನ ತಪ್ಪಾಗಿ ಅರ್ಥ ಮಾಡ್ಕೊಳ್ತಾರೆ. ಏನು ನಿಮಗೆ ಯಾವ ಟೈಮಲ್ಲಿ ಹೇಗಿರಬೇಕು ಅನ್ನೋ ಸ್ವಲ್ಪನೂ ಕಾಮನ್ ಸೆನ್ಸ್ ಇಲ್ಲ ಅಲ್ವಾ? ನನ್ನ ಮೊಮ್ಮಗ ಮೊದಲು ಖಡಕ್ ಪೊಲೀಸ್ ಆಫೀಸರ್ ಆಗಿದ್ದಾನೆ, ಆದರೆ ಇವಾಗ ಈ ರೀತಿ ಆಗ್ತಾನೆ ಅಂತ ಹೇಳಿ ನಾನು ಕನಸಲ್ಲೂ ಕೂಡ ಯೋಚನೆ ಮಾಡಿರಲಿಲ್ಲ, ಛೀ ಅಂತ ಹೇಳ್ತಾಳೆ. ಆವಾಗ ಅಜಿತ್ ಹೇಳ್ತಾನೆ, ಅಯ್ಯೋ ಅಜ್ಜಿ, ಇದರಲ್ಲಿ ಛೀ ಅಂತ ಹೇಳಿ ಏನು ಬಂತು, ನಾನು ನನ್ನ ಹೆಂಡತಿ ಜೊತೆ ರೊಮ್ಯಾನ್ಸ್ ಮಾಡ್ತಾ ಇದ್ದೀನಿ ಅಷ್ಟೇ, ಅದರಲ್ಲಿ ನೀವು ಛೀ ಅಂತ ಹೇಳೋದೆಲ್ಲ ಏನಿದೆ ಅಂತ ಹೇಳಿದಾಗ ಅಜ್ಜಿ ಹೇಳ್ತಾಳೆ, ನೀನು ರೊಮ್ಯಾನ್ಸ್ ಮಾಡು, ಆದರೆ ಅದಕ್ಕೂ ಒಂದು ಹೊತ್ತು ಗೊತ್ತು ಅಂತ ಇರುತ್ತೆ ಅಲ್ವಾ, ಅದರಲ್ಲೂ ನೀನು ಈ ರೀತಿಯಾಗಿ ಡೋರ್ ಓಪನ್ ಮಾಡಿ ಇಟ್ಕೊಂಡು ಛೀ ಈ ರೀತಿಯಾಗಿ ಮಾಡ್ತಿದ್ದೀಯಲ್ಲ, ನಿನಗೆ ಸ್ವಲ್ಪನೂ ನಾಚಿಕೆ ಅಂತ ಏನೂ ಇಲ್ವಾ, ಏಯ್ ನೀನೊಂದು ಹೆಣ್ಣಾಗಿ ನಿನಗೊಂದು ಜಸ್ಟ್ ಏನು ಅಂತ ಅನಿಸೋದೇ ಇಲ್ವಾ ಅಂತ ಹೇಳಿ ಅಜ್ಜಿ ಭೂಮಿಗೂ ಕೂಡ ಬೈತಾರೆ. ಆವಾಗ ಭೂಮಿ ಹೇಳ್ತಾಳೆ, ಅದು ಅಜ್ಜಿ ಸಾರಿ ಅಂತ ಹೇಳಿದಾಗ ಅದನ್ನೆಲ್ಲ ನೀವೇ ಇಟ್ಕೊಳ್ಳಿ ಅಂತ ಹೇಳಿ ಹೊರಡಬೇಕು ಅಂತ ಹೇಳಿ ಹೊರಡ್ತಿರ್ಬೇಕಾದ್ರೆ ಅಜಿತ್ ಹೇಳ್ತಾನೆ, ಅದು ಸರಿ ಅಜ್ಜಿ, ನೀವೇನಾದರೂ ಮಾತಾಡಬೇಕು ಅಂತ ಹೇಳಿ ಬಂದಿದ್ರಾ, ಏನು ವಿಷಯ ಅಂತ ಕೇಳಿದಾಗ ಮಾತಾಡಬೇಕು ಅಂತಲೇ ಬಂದೆ, ಆದರೆ ನಿಮ್ಮ ರೊಮ್ಯಾನ್ಸನ್ನು ನೋಡಿ, ನೀವು ಆಡ್ತಾ ಇರುವ ನಾಟಕನ ನೋಡಿ ನನಗಂತೂ ನೋಡಿ ನೋಡಿ ಸಾಕಾಗ್ಬಿಟ್ಟಿದೆ ಅಂತ ಹೇಳಿ ಅಲ್ಲಿಂದ ಹೊರಟೋಗ್ತಾರೆ. ನಂತರ ಭೂಮಿ ಹೇಳ್ತಾಳೆ, ಏನು ಸಾಹೇಬ್ರೆ ನೀವು ಅಜ್ಜಿ ಏನೋ ಹೇಳಬೇಕು ಅಂತ ಹೇಳಿ ಬಂದರು ಅಂತ ಕಾಣುತ್ತೆ, ಆದರೆ ನೀವು ಅವರಿಗೆ ಮನಸ್ಸಿಗೆ ಬೇಜಾರು ಮಾಡಿದ್ರು ಅಂತ ಕಾಣುತ್ತೆ ಪಾಪ ಅಂತ ಹೇಳಿದಾಗ ಅಜಿತ್ ಹೇಳ್ತಾನೆ, ಇಲ್ಲ ಇಲ್ಲ ಭೂಮಿ, ನಾವು ಪ್ಲ್ಯಾನ್ ಮಾಡದೆ ಸಕ್ಸಸ್ ಆಗಿದ್ವಿ, ತುಂಬ ಕರೆಕ್ಟಾದ ಟೈಮ್ಗೆ ಬಂದಿದ್ದಾರೆ ಅಜ್ಜಿ, ನನಗಂತೂ ತುಂಬಾ ಖುಷಿ ಆಯಿತು. ಇವಾಗ ನೋಡು, ಇದನ್ನು ನೋಡ್ಕೊಂಡೋಗಿ ಕೆಳಗಡೆ ಎಲ್ರಿಗೂ ಹೇಳಿ ಎಷ್ಟು ದೊಡ್ಡ ವಿಷಯನಾಗಿ ಮಾಡ್ತಾರೆ ಅಂತ, ನಾವು ಪ್ಲ್ಯಾನ್ ಮಾಡದೆ ಮುಂಚೆ ಅವರು ನಾವಿಬ್ಬರು ಎಷ್ಟು ಚೆನ್ನಾಗಿದ್ದೀವಿ ಅಂತ ಹೇಳಿ ಅಂದ್ಕೊಂಡು ಎಲ್ರಿಗೂ ಕೂಡ ಹೇಳ್ತಾರೆ ಅಷ್ಟೇ. ಬಾ ಇವಾಗ ನಾವು ಹೊರಡುವ ಅಂತ ಹೇಳಿ ಭೂಮಿನ ಕರ್ಕೊಂಡು ಕೆಳಗಡೆ ಬರ್ತಾನೆ. ಆದರೆ ಕೆಳಗಡೆ ಹಾಲ್ನಲ್ಲಿ ಯಾರೂ ಕೂಡ ಇಲ್ಲದೆ ಇರೋದನ್ನು ನೋಡಿ, ಅಮ್ಮ ಅಮ್ಮ ಇದೇನಿದು ಯಾರೂ ಇಲ್ವಲ್ಲ ಅಂತ ಹೇಳಿದಾಗ ಸಂಗೀತ ಬಂದು ನನಗೂ ಕೂಡ ನಿನ್ನ ಮೇಲೆ ಕೋಪ ಬಂದಿದೆ ಅಂತ ಹೇಳಿದಾಗ, ಏನಮ್ಮ ಏನಾಯಿತು ಅಂತ ಕೇಳಿದಾಗ, ಅಲ್ಲ ಕಣೋ ಅಜಿತ್, ನಿಮ್ಮ ಅಜ್ಜಿ ನಿಮ್ಮ ರೂಮ್ಗೆ ಬಂದು ಏನೋ ಹೇಳಬೇಕು ಅಂತ ಹೇಳಿ ಬಂದಿದ್ದಾರೆ, ಆದರೆ ನೀನು ಅವ್ರ ಹತ್ರ ನಿಮ್ಮದೇ ಲೋಕದಲ್ಲಿ ನೀವಿದ್ದು ಅವ್ರು ನಾವು ಒಂದು ಮಾತು ಕೂಡ ಯಾಕೆ ಬಂದಿದ್ದು ಅಂತ ಕೇಳಿಲ್ವಂತೆ ಅಂತ ಹೇಳಿದಾಗ, ಅಯ್ಯೋ ಅಮ್ಮ ಅಜ್ಜಿ ಬಂದಿದ್ದರು, ನಾವು ಏನು ಬಂದಿದ್ದು ಅಜ್ಜಿ, ಏನು ವಿಷಯ, ಏನಾದರೂ ಮಾತಾಡಲಿಕ್ಕಿದೆಯಾ ಅಂತ ಕೇಳಿದೆ, ಆದರೆ ಅಜ್ಜಿ ಏನೂ ಇಲ್ಲ ಅಂತ ಹೇಳಿ ನಮ್ಮ ಮೇಲೆ ಕೋಪ ಮಾಡಿಕೊಂಡು ಹಾಗೆ ಬಂದ್ಬಿಡೋದಾ ಅಂತ ಹೇಳಿದಾಗ ಅಜ್ಜಿ ಸಂಗೀತ ಹೇಳ್ತಾಳೆ, ಇರಲಿ ಬಿಡು ಅಮ್ಮ ನಿಮ್ಮ ಮೇಲೆ ಏನೋ ಬೇಜಾರು ಮಾಡ್ಕೊಂಡು ಬಂದಿದ್ದಾರೆ ಅಂತ ಹೇಳಿದಾಗ ಭೂಮಿ ಹೇಳ್ತಾಳೆ, ಅದು ಸರಿ ಅತ್ತೆ, ಅಜ್ಜಿ ಬಂದಿರೋದಾರು ಯಾಕೆ, ನೀವಾದರೂ ಹೇಳ್ಬೋದಾ ಅಂತ ಕೇಳಿದಾಗ ಅವರಿಗೆ ಅವ್ರಿಷ್ಟವಾದ ಸ್ವೀಟ್ ತಿನ್ನಬೇಕು ಅಂತ ಆಸೆ ಆಗ್ತಿದೆ ಅಂತ, ಅದನ್ನು ಇವನ ಹತ್ರ ತಗೊಂಡು ಬರೋದಕ್ಕೆ ಹೇಳಬೇಕು ಅಂತ ಹೇಳಿ ಬಂದಿದ್ದಾರೆ ಅಂತ ಹೇಳಿದಾಗ ಅಜಿತ್ ಹೇಳ್ತಾನೆ, ಅಷ್ಟೇ ತಾನೇ ಅಮ್ಮ, ನಾನು ಆಮೇಲೆ ಬರುವಾಗ ತಗೊಂಡು ಬರ್ತೀನಿ ಅಂತ ಹೇಳಿದಾಗ ಸಂಗೀತ ಹೇಳ್ತಾರೆ, ಸರಿ ಕಣೋ ಮಗನೇ, ಹಾಗೆ ಮಾಡು, ಬರ್ತಾ ಅಜ್ಜಿಗೆ ಪ್ರೀತಿಯ ಇಷ್ಟವಾದ ಸ್ವೀಟನ್ನು ತಗೊಂಡು ಬಾ ಆಯ್ತಾ ಅಂತ ಹೇಳಿದಾಗ ಸರಿ ಅಮ್ಮ, ನಾವಿನ್ನು ಬರ್ತೀವಿ ಅಂತ ಹೇಳಿ ಅಜಿತ್ ಮತ್ತು ಭೂಮಿ ಇಬ್ಬರು ಕೂಡ ಹೊರಡ್ತಾರೆ. ಈ ಕಡೆ ರೂಮ್ನಲ್ಲಿ ಅಜ್ಜಿ ತುಂಬ ಕೋಪ ಮಾಡಿಕೊಂಡು ನಿಂತಿರಬೇಕಾದ್ರೆ ಅಪೇಕ್ಷೆ ಹೇಳ್ತಾಳೆ, ಅಜ್ಜಿ ಛೇ, ಈ ರೀತಿ ಆಗಬಾರ್ದಾಗ್ದಿತ್ತು, ನೀವು ನನ್ನ ಮೊಮ್ಮಗ ಅಂತ ಹೇಳಿ ಪ್ರೀತಿಯಿಂದ ಸ್ವೀಟ್ ತೊಗೊಂಡು ಬರಲಿಕ್ಕೆ ಅಂತ ಹೇಳಬೇಕು ಅಂತ ಹೋದರೆ, ಆದರೆ ಅವನು ನೋಡು, ಅವನಿಗೆ ನಿಮ್ಮ ಇಷ್ಟನ್ನೆಲ್ಲ ಕೇರೇ ಇಲ್ಲ ಅಜ್ಜಿ, ಅವನಿಗೆ ಅವನ ಹೆಂಡತಿ ಮಾತ್ರ, ಹೆಂಡತಿಗೆ ಮಾತ್ರ ಚಿನ್ನ ನಿಂಗೆ ಏನು ಬೇಕು, ಅದು ಬೇಕಾ ಇದು ಬೇಕಾ ಅಂತ ಹೇಳಿ ದಿನ ಇಡೀ ಕೇಳ್ತಾನೆ ಇರ್ತಾನೆ. ಆದರೆ ನೀವು ಇಲ್ಲಿ ಹೋದರೂ ಸಹಿತ ನಿಮ್ಮ ಬಗ್ಗೆ ಸ್ವಲ್ಪನೂ ಗಮನನೇ ಕೊಡಲಿಲ್ವಲ್ಲ ಅಂತ ಹೇಳಿದಾಗ ಅಜ್ಜಿ ಹೇಳ್ತಾರೆ, ಏಯ್ ಸುಮ್ಮನೆ ನನಗೆ ಕೋಪ ಜಾಸ್ತಿ ಆಗುವಾಗೆ ಮಾಡಬೇಡ, ನನ್ನ ಮೊಮ್ಮಗ ಆ ರೀತಿ ಏನೂ ಮಾಡಲಿಲ್ಲ, ಅವನು ನನ್ನ ಏನು ಬೇಕು ಅಂತ ಹೇಳಿ ಕೇಳ್ದ, ಆದರೆ ನಾನೇ ಕೋಪ ಮಾಡಿಕೊಂಡು ಹಾಗೆ ಬಂದುಬಿಟ್ಟೆ, ಏನೂ ಹೇಳಿಲ್ಲ ಅಷ್ಟೇ ಅಂತ ಹೇಳಿದಾಗ ಅಪೇಕ್ಷೆ ಹೇಳ್ತಾಳೆ, ಅಜ್ಜಿ ನೀವು ಬರೀ ಇದನ್ನೇ ಹೇಳ್ತಾ ಇರಿ, ಅವ್ನು ನಿಮ್ಮ ಕೈ ಬಿಟ್ಟು ದೂರ ಹೋಗ್ತಾನೆ ಅಷ್ಟೇ, ಹೇಗಾದರೂ ಮಾಡಿ ಅವರಿಬ್ಬರನ್ನ ದೂರ ಮಾಡಬೇಕಲ್ಲ ಅಂತ ಹೇಳಿದಾಗ ಅಜ್ಜಿ ಹೇಳ್ತಾರೆ, ಹೇಗೆ ಅಪೇಕ್ಷೆ ದೂರ ಮಾಡೋದು, ಒಂದ್ಸಲ ದೂರ ಮಾಡಿದ್ವಲ್ಲ, ದೂರ ಮಾಡಬೇಕು ಅಂತ ಪ್ರಯತ್ನ ಪಟ್ಟರೆ ಏನೂ ಆಗೇ ಇಲ್ವಲ್ಲ ಅಂತ ಹೇಳಿದಾಗ ಅಪೇಕ್ಷೆ ಹೇಳ್ತಾರೆ, ಅಷ್ಟೇ ಸಾಲ ಅಜ್ಜಿ, ಇನ್ನೂ ಏನಾದರೂ ಅದಕ್ಕೆ ಪೋಷಣೆ ಮಾಡಬೇಕು, ಅದಕ್ಕೆ ಉಪ್ಪು ಖಾರ ಹುಳಿ ಎಲ್ಲನೂ ಹಾಕಿ ಮಿಕ್ಸ್ ಮಾಡಿ ನಾವು ಇದು ಮಾಡಿದರೆ ಮಾತ್ರ ಅವರಿಬ್ಬರು ದೂರ ಆಗ್ತಾರೆ ಅಂತ ಹೇಳಿದಾಗ ಅಜ್ಜಿ ಹೇಳ್ತಾರೆ, ಹಾಗಾದರೆ ಒಂದು ಪ್ಲ್ಯಾನ್ ಮಾಡುವ ಅಂತ ಹೇಳಿ ಅಜ್ಜಿ ಅಪೇಕ್ಷೆನ ಹತ್ರ ಪ್ಲ್ಯಾನನ್ನು ಹೇಳ್ತಾಳೆ. ಆವಾಗ ಅಪೇಕ್ಷೆ ಹೇಳ್ತಾಳೆ, ಅಜ್ಜಿ ಸೂಪರಾಗಿದೆ ನಿಮ್ಮ ಐಡಿಯಾ, ಹೀಗೆ ಮಾಡುವ, ನೀವು ಭೂಮಿನ ಸೊಸೆ ಮೊಮ್ಮಗಳು ಸೊಸೆ ಅಂತ ಹೇಳಿ ಒಪ್ಕೊಂಡಿದ್ದೀರಾ ಅನ್ನೋ ರೀತಿ ನಾಟಕ ಮಾಡಿ ಅದನ್ನೇ ಅವರು ನಿಜ ಅಂತ ಅಂದ್ಕೊಂಡು ನೀವು ಹೇಳಿದಾಗೆ ಕೇಳ್ತಾರೆ ಅಂತ ಹೇಳಿದಾಗ ಅಜ್ಜಿ ಹೇಳ್ತಾರೆ, ಹೌದು ಅಪೇಕ್ಷೆ, ಅವಳನ್ನು ನಾನು ಈ ಮನೆ ಸೊಸೆ ಅಂತ ಹೇಳಿ ಒಪ್ಕೊಂಡಿದ್ದೀನಿ ಅಂತ ಹೇಳಿ ಅವರು ಅವನ ಮನಸ್ಸಿಗೆ ಬರುವ ಹಾಗೆ ಮಾಡಿನೇ ಅವರಿಬ್ಬರನ್ನ ದೂರ ಮಾಡಲಿಕ್ಕೆ ನಾವು ಪ್ಲ್ಯಾನ್ ಮಾಡಬೇಕು, ಅದೇ ರೀತಿಯಲ್ಲಿ ಇಷ್ಟ ಹತ್ತಿರದಲ್ಲಿ ಇದ್ಕೊಂಡು ನಾವು ಅವರನ್ನು ದೂರ ಮಾಡುವ ಅಂತ ಹೇಳಿ ಕೆಳಗಡೆ ಬರ್ತಾರೆ. ನಂತರ ಸಂಗೀತನ ಹತ್ರ, ಸಂಗೀತ ನಿನ್ನ ಸೊಸೆ ಭೂಮಿ ಇದ್ದಾಳಲ್ಲ, ಅವಳ ಜಾತಕನ ಒಮ್ಮೆ ತರಿಸು, ಯಾಕೋ ಇತ್ತೀಚೆಗೆ ಅವಳಿಗೆ ತುಂಬಾ ತೊಂದರೆ ಆಗ್ತಿದೆ ಅಲ್ವಾ, ಹಾಗೆ ಈ ಮನೆಗೂ ಕೂಡ ಅವಳು ಬಂದಮೇಲೆ ತುಂಬಾ ಸಮಸ್ಯೆ ಆಗ್ತಾಯಿದೆ, ಹಾಗಾಗಿ ಅವಳ ಜಾತಕದಲ್ಲಿ ಏನಾದರೂ ಸಮಸ್ಯೆ ಇದೆಯಾ ಅದನ್ನು ಪರಿಹಾರ ಮಾಡಲಿಕ್ಕೆ ಆಗುತ್ತೆ ಅಂತ ನೋಡೋಣ, ಒಟ್ಟಾರೆಯಾಗಿ ನನ್ನ ಮೊಮ್ಮಗ ಚೆನ್ನಾಗಿರಬೇಕು ಅಷ್ಟೇ ಅಂತ ಹೇಳಿದಾಗ ಸಂಗೀತನಿಗೆ ತುಂಬಾ ಖುಷಿಯಾಗಿ, ಅಮ್ಮ ಈಗಲಾದರೂ ನೀನು ಭೂಮಿನೇ ಈ ಮನೆ ಸೊಸೆ ಅಂತ ಒಪ್ಕೊಂಡಿಯಲ್ಲ, ನನಗೆ ಅದೇ ಅಷ್ಟೇ ಬೇಕಾಗಿರೋದು, ಸರಿ ಅಮ್ಮ ಭೂಮಿ ಜಾತಕನ ನಾನು ರೆಡಿ ಮಾಡಿ ಇಡ್ಸ್ತೇನೆ ಅಂತ ಹೇಳಿ ಅಜಿತ್ ಮತ್ತು ಭೂಮಿ ಜಾತಕನ ರೆಡಿ ಮಾಡಿ ಇಟ್ಟು ಪುರೋಹಿತರಿಗೆ ಬರೋದಕ್ಕೆ ಹೇಳ್ತಾರೆ. ನಂತರ ಸಂಗೀತ ತಗೊಳ್ಳಿ ಪುರೋಹಿತರೆ, ಇದು ನನ್ನ ಸೊಸೆ ಭೂಮಿ ಜಾತಕ ಅಂತ ಹೇಳಿದಾಗ ದೇವಿಯನಿ ಇದು ನಮ್ಮ ಮನೆ ಮಗ ಅಜಿತ್ನ ಜಾತಕ ಅಂತ ಹೇಳಿ ಕೊಡ್ತಾರೆ. ಅಷ್ಟರಲ್ಲಿ ಅಜ್ಜಿ ಪುರೋಹಿತರಿಗೆ ಕಾಲ್ ಮಾಡಿ ತಾನು ಹೇಳಿದ ಹಾಗೆ ಜಾತಕನ ನೋಡಿ ನೀವು ಹೇಳಬೇಕು ಅಂತ ಹೇಳಿರ್ತಾಳೆ. ನೀವು ಈ ಭೂಮಿ ಜಾತಕನ ನೋಡಿ, ಇವಳು ಜಾತಕದಲ್ಲಿ ವೈವಾಹಿಕ ಜೀವನ ಚೆನ್ನಾಗಿಲ್ಲ, ಇವರಿಬ್ಬರು ಒಂದಾಗಿದ್ದರೆ, ಅಂದರೆ ಇವಳ ಗಂಡ ಇವಳನ್ನು ಟಚ್ ಮಾಡಿದ್ರು ಸಹಿತ ಇವಳಿಗೆ ತುಂಬಾ ಗಂಡಾಂತರ ಇದೆ, ತುಂಬಾ ಕೆಟ್ಟದಾಗುತ್ತೆ, ಈ ಮನೆಗೆ ಕೆಟ್ಟದಾಗುತ್ತೆ ಅನ್ನೋ ರೀತಿ ನೀವು ಹೇಳಬೇಕು. ಹಾಗೆ ಹೇಳಿದರೆ ಮಾತ್ರ ಅವರಿಬ್ಬರು ದೂರ ಆಗೋದು, ಅವರಿಬ್ಬರು ದೂರ ಆಗುವ ಹಾಗೆ ನೀವು ಮಾತಾಡಬೇಕು ಅಂತ ಹೇಳಿದಾಗ ಪುರೋಹಿತರು ಆಯ್ತು ಸರಿ ಅಮ್ಮ ನಾನು ಹಾಗೆ ಹೇಳ್ತೀನಿ ಅಂತ ಹೇಳಿರ್ತಾರೆ. ಅದೇ ಮಾತಿನ ಪ್ರಕಾರ ಪುರೋಹಿತರು ಅಜಿತ್ ಮತ್ತು ಭೂಮಿ ಜಾತಕನ ನೋಡಿ, ಅಮ್ಮ ನಿಮ್ಮ ಸೊಸೆ ಜಾತಕದಲ್ಲಿ ಇವಳ ಜೀವನದಲ್ಲಿ ವೈವಾಹಿಕ ಜೀವನ ಒಂದು ಸ್ವಲ್ಪನೂ ಕೂಡ ಚೆನ್ನಾಗಿಲ್ಲ, ಇವಳು ಒಂದು ವೇಳೆ ಇವಳು ಗಂಡನ ಜೊತೆ ಇನ್ನು ಮುಂದೆ ಸೇರಿದರೆ ಇವಳು ಇದೇ ರೀತಿ ಕಷ್ಟನೇ ಬಂದೇ ಬರುತ್ತೆ, ಹಾಗಾಗಿ ಇವಳ ಗಂಡ ಇವಳನ್ನು ಟಚ್ ಕೂಡ ಮಾಡಬಾರ್ದು, ಹಾಗಿರಬೇಕು, ದೂರ ದೂರ ಇರಬೇಕು ಅಂತ ಹೇಳಿದಾಗ ಎಲ್ರಿಗೂ ತುಂಬಾ ಶಾಕ್ ಆಗುತ್ತೆ. ಸಂಗೀತ ಅಂತೂ ತುಂಬಾ ಬೇಜಾರು ಮಾಡ್ಕೊಳ್ತಾರೆ. ಆದರೆ ಅಜ್ಜಿ, ಅಪೇಕ್ಷಾ, ದೇವೇನಿ, ಅಶ್ವಿನಿ ಎಲ್ಲರೂ ಕೂಡ ತುಂಬಾ ಖುಷಿ ಪಡ್ತಾರೆ. ಈ ಕಡೆ ಸತ್ಯನಿಗೆ ಪುರೋಹಿತರು ಹೇಳಿರೋದು ನೋಡಿ ತುಂಬಾ ನಗು ಬರುತ್ತೆ. ಯಾಕೆಂದರೆ ಇವರಿಬ್ಬರು ಇನ್ನೂ ಒಂದೇ ಆಗಿಲ್ಲ ಅಂದಮೇಲೆ ಇವರಿಬ್ಬರ ಜೀವನದಲ್ಲಿ ಕಷ್ಟ ಬರಲಿಕ್ಕೆ ಹೇಗೆ ಸಾಧ್ಯ? ಈ ಪುರೋಹಿತರು ಯಾರೋ ಮಾತನ್ನು ಕೇಳಿಕೊಂಡು ಸುಳ್ಳನ್ನು ಹೇಳ್ತಾ ಇದ್ದಾರೆ ಅನ್ನೋ ಕನ್ಫರ್ಮ್ ಸತ್ಯನಿಗೆ ಗೊತ್ತಾಗುತ್ತೆ. ಹಾಗೆ ಭೂಮಿನೂ ಕೂಡ ಶಾಕ್ ಆಗಿ ನೋಡ್ತಾ ಇರ್ತಾಳೆ. ಭೂಮಿಯು ಕೂಡ ಇದರ ಅರಿವಾಗುತ್ತೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದಿನ ಭಾಗದಲ್ಲಿ ಈ ವಿಷಯ ತಿಳಿದು ಅಜಿತ್ ಯಾವ ರೀತಿಯಾಗಿ ರಿಯಾಕ್ಟ್ ಮಾಡ್ತಾನೆ ಅಥವಾ ಇದರಲ್ಲಿ ಏನು ಮೋಸ ಇದೆ ಅಂತ ಹೇಳಿ ಸತ್ಯನ ಹುಡುಕ್ಲಿಕ್ಕೆ ಹೋಗ್ತಾನೆ ಅಂತ ಹೇಳಿ ನೆಕ್ಸ್ಟ್ ವಿಡಿಯೋದಲ್ಲಿ ನೋಡೋಣ. ಧನ್ಯವಾದಗಳು.